Balu Belagundi ಯ ಜೊತೆ ಕೆಲಸ ಮಾಡುವವರೆಲ್ಲರೂ ಕೂಡ, ಜೊತೆಗೆ ಇರುವಂಥವರೆಲ್ಲರೂ ಕೂಡ ಮಾಲಾಶ್ರೀ ಅವ್ರಿಗೂ ಕೂಡ ಚಿರಪರಿಚಯ, ಅಣ್ಣ ತಮ್ಮನಂತೆ ಕಾಣುತ್ತಾರೆ. ತುಂಬ ಅನ್ಯೋನ್ಯವಾಗಿ ಒಂದು ಕೆಲಸವನ್ನ ಮಾಡ್ತಾರೆ, ಫ್ಯಾಮಿಲಿ ಅಂತ ಕೆಲಸವನ್ನ ಮಾಡ್ತಾರೆ. ನಿಜವಾಗ್ಲೂ ಕೂಡ ಸೂಪರ್. ಇವರು ಮಾಡುವಂಥ Song ಎಲ್ಲವೂ ಕೂಡ ಸೂಪರ್ ಹಿಟ್, ಎಲ್ಲರಿಗೂ ಕೂಡ ಇಷ್ಟ. ಅದ್ಭುತವಾದಂಥ ಒಂದು ಸಾಂಗನ್ನು ತೆಗಿತಾರೆ. ಕಂಪ್ಲೀಟ್ ಟೀಮ್ ಎಫರ್ಟ್ ಇದಾಗಿರುತ್ತೆ, ಬಹಳಷ್ಟು ಜನರಿಗೂ ಕೂಡ ಇಷ್ಟ. ನೀವು ಕೂಡ ಗಮನಿಸಿರ್ಬೋದು ಯಾವ ರೀತಿ ಎಲ್ಲ Balu Belagundi Song ಮಾಡ್ತಾರೆ. ಈಗ ರಕ್ಷಾಬಂಧನ ಇರುವಂಥ ಕಾರಣ ಮಾಲಾಶ್ರೀ ಬೆಳಗುಂದಿ ಅವರು ಅಣ್ಣ ಮತ್ತೆ ತಮ್ಮಂದಿರಿಗೆ ರಾಖಿಯನ್ನು ಸಹ ಕಟ್ಟುವ ಮೂಲಕ ಸಂಭ್ರಮಾಚರಣೆ ಪಟ್ಟಿದ್ದಾರೆ. ನಂತರದಲ್ಲಿ ಅದ್ಭುತ ಉಡುಗೊರೆಯನ್ನು ಕೂಡ ಸ್ವೀಕರಿಸಿದ್ದಾರೆ. ಹೌದು, ರಕ್ಷಾಬಂಧನ ಪ್ರತಿ ವರ್ಷವೂ ಕೂಡ ಆಚರಣೆ ಮಾಡುತ್ತಾರೆ. ವರಮಹಾಲಕ್ಷ್ಮಿ ಹಬ್ಬದ ಆ ಒಂದು ಪ್ರಯುಕ್ತ ಮನೆಯಲ್ಲೂ ಕೂಡ ಸಂಭ್ರಮಾಚರಣೆ ಇತ್ತು. ಅದಾದ ಮರುದಿನವೇ ರಕ್ಷಾಬಂಧನ ಇತ್ತು. ಸೊ ಮನೆಗೆ ಅಣ್ಣಂದಿರು ತಮ್ಮಂದಿರು ಬರ್ತಾರೆ, ರಾಖಿಯನ್ನು ಸಹ ಕಟ್ಟುವ ಮೂಲಕ ಆಶೀರ್ವಾದ ಪಡೆದುಕೊಂಡು ಗಿಫ್ಟನ್ನು ಕೂಡ ಸ್ವೀಕರಿಸುತ್ತಾರೆ ಮಾಲಾಶ್ರೀ ಅವರು. ಸದ್ಯಕ್ಕೆ ಮಗುವನ್ನ ನೋಡ್ಕೊಳ್ಳೋದ್ರಲ್ಲೇ ಬ್ಯುಸಿ. ಜೊತೆಗೆ ಬುಲೆಟ್ ಮಾವ ಸಾಂಗನ್ನು ಕೂಡ ಇತ್ತೀಚೆಗೆ ಅಷ್ಟೇ ಆಡಿದ್ರು, ಅದು ಕೂಡ ಸೂಪರ್ ಡೂಪರ್ ಹಿಟ್ ಆಯಿತು. ಎಲ್ರಿಗೂ ಕೂಡ ಖುಷಿಯಾಗಿದೆ. ತಮ್ಮೆಲ್ರಿಗೂ ಕೂಡ ಇಷ್ಟನ ಇವರ ಒಂದು ಹಾಡುಗಳು, Balu Belagundi ಪರ್ಫಾರ್ಮೆನ್ಸ್ಗಳು, ವಿಡಿಯೋ ಸಾಂಗ್ಗಳಂತೂ ಮಾಡ್ತಾನೆ ಇದ್ದಾರೆ. ನೆಕ್ಸ್ಟ್ ಲೆವೆಲ್ ಹಿಟ್ ಆಗಿದೆ, ವೈರಲ್ ಆಗಿದೆ, ಎಲ್ರಿಗೂ ಕೂಡ ಖುಷಿ ಇದೆ. ಮಾಲಾಶ್ರೀ ಅವರು ಕೂಡ ಆಲ್ಬಮ್ ಸಾಂಗ್ನಲ್ಲಿ ಮುಂದಿನ ದಿವಸಗಳಲ್ಲಿ ಕಾಣಿಸ್ಕೋಬೇಕು ಅಂತ ಅಭಿಮಾನಿಗಳು ಆಸೆ ಪಡ್ತಿದ್ದಾರೆ.